ಕಿತ್ಕೊಬಿಟ್ನಲ್ಲಪ್ಪ ಎಡ ಅಂತರ್ದಾರ ಏನು ಸುಂಗಪ್ಪ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹೊಟ್ಟೆ ನೋವು ಬೇದಿ ವಾಮನ ಏಡುವ ಏಡುವ ಬೆಳಗಾನ ಕಕ್ಕಿ ವಾಮಿಟ್ ಮಾಡಿ ಹಿಂಗೆ ಬೆಳಕರ್ ಡಾಕ್ಟ್ರ್ ಇದಾರ ಅಂತ ಸುಮ್ಮನೆ ಆಗ್ಬಿಟ್ರು.
ಹ್ಞೂ
3 ಗಂಟೆ ರಾತ್ರಿ ಕರ್ಕೋದ್ರಂತೆ. ಮಗನ್ ತಕೋರ್ ಬಂದು ನೋಡಿಲ್ಲ ಕಣಪ್ಪ, ಬೆಳಗ ಇಷ್ಟೊತ್ತಿನ ಮೇಲೆ ಗೊತ್ತಾಗಿರೋದು.
ಹಾಂ ಹಾಂ ಅವ್ರದ್ದು ಇತ್ತೀಚೆಗೆ.
ಅವ್ನು ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಅಯ್ಯೋ 2 ತಿಂಗಳಾಯ್ತು ಕಣಪ್ಪ ಸತ್ತೋಗಿ.
ಹಾಂ ಹಾಂ
ನೇಣಾಕ ಸತ್ತೋದ ಗುಡ್ದು ಗುಡ್ದು ನಾವು ಏನಾರು ಕೇಳುವಂತ ಎರಡು ಮಾತಾಡ್ದೋ
ಹೊಟ್ಟೆನ ಬತ್ತಿತ್ತು ಕಣ್
ಹಾಂ
ಹೋಗಿ ನೇಣಾಕ ಸತ್ತ ಕಣಪ್ಪ.
ಹಾಂ
ನನಗೆ ಕಾಲಿ ಕಿರಿಯವನು, ನನಗೆ ತಮ್ಮ ಅವನು ಕಣಪ್ಪ.
ಹಾಂ ಅಪ್ಪನ ಮನೆ.
ಈಗ ಹೊಂಟೋಗ್ಬಿಟ್ಟ.
ಹ್ಞೂ ದೇವರಿಲ್ಲ.
ಮುರಾಳಾರ ಒಬ್ಬ ಮಗನ ಒಬ್ಬ ತಮ್ಮನಿಗೆ ಮಕ್ಕಳು ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಚಿಕ್ಕಣ್ಣ ಮಕ್ಕಳಿಲ್ಲ ಪಾಪ.
ಅಯ್ಯೋ ಇನ್ನಿಬ್ರಿಗ ಅವ್ರೆ ಏನ ಕಿತ್ಕೊಬಿಟ್ನಲ್ಲಪ್ಪ ಎಡ ಅಂತರ್ದಾರ ಏನು ಸುಂಗಪ್ಪ.
ದೇವರಿಲ್ಲ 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 ಅಂತೀರಿ. ಹ್ಞೂ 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 ಹ್ಞೂ
ಇಲ್ಲ GD ದೇವೇಗೌಡರು ಮಾತಾಡ್ಬೇಕಾದ್ರೆ ನೋಡು, ಪರಿಹಾರ ಕೊಡ್ತೀವಿ ಅಂತ.
ಕೈಗೊಂದು ತುತ್ತು ಬಾಯಿಗೆ ಬರ್ದಾಗಿ ಸಂಪಾದನೆ ಮಗ 20 ವರ್ಷದ
ಹ್ಞೂ ಹ್ಞೂ
ಪರಿಹಾರ ಏನು ಬರ್ತದೆ ನಾನು ಕೊಡಿಸ್ತೀನಿ, ಸತ್ತೋದ್ರೆ
ಮಗನಲ್ಲಪ್ಪ. ಒಂದಿನ ಬಂದು
ಮಾತಾಡಿ. ಹಾಂ ಹಾಂ
ಮರಣಕ್ಕೆ ನೋಡ್ತಾನೆ ಅಂದ್ರೆ ಇಲ್ವಲ್ಲಪ್ಪ.
ಓಡಾಡ್ಕೊಂಡಿದ್ನ ಹುಡುಗ ಇದ್ದಾಗ?
ಗಾರ ಕೆಲ್ಸಕ್ಕೆ ಹೋಗ್ತಿದ್ದ.
ಸಂದು ದನ ಮೇಯ್ಸ್ಕೊಂಬಂದ ಬುದ್ಧಿ, ಸಂದು
ಒಂದು ನಿಮಿಷ ಇರೋಣ, ಮಾತಾಡ.
ಬರಪ್ಪ.
ದನ ಮೇಯ್ಸ್ಕೊಂಬಂದ, ಕುರಿ ದನ ಎಲ್ಲ ಎರಡು ದನ ಮೇಯ್ಸ್ಕೊಂಬಂದವ್ರು ಸಂದಲ್ಲಿ ಹೊಟ್ಟೆ ನೋವು ಒಂದಾಗಿ ಹೊಟ್ಟೆ ನೋವು ಬೇದಿ ವಾಮನ ಏಡುವ ಏಡುವ ಬೆಳಗಾನ ಕಕ್ಕಿ ವಾಮಿಟ್ ಮಾಡಿ ಹಿಂಗೆ ಬೆಳಕರ್ ಡಾಕ್ಟ್ರ್ ಇದಾರ ಅಂತ ಸುಮ್ಮನೆ ಆಗ್ಬಿಟ್ರು.
ಹಾಂ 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 ಹ್ಞೂ
3 ಗಂಟೆ ರಾತ್ರಿ ಕರ್ಕೋದ್ರಂತೆ.
ಹಾಂ ಹಾಂ
3 ಗಂಟೆ ರಾತ್ರಲ್ಲಿ 30,000 ಕೇಳಿದ್ರಂತೆ ಅಡ್ಮಿಟ್ ಮಾಡ್ಕೋತೀವಿ ಅಂತ.
ಹ್ಞೂ ಹಾಂ ಹಾಂ
ಈಗ ಅದಕ್ಕೆ ವಾಪಸಿ ಕರ್ಕೊಬಂದು ಜಾಸ್ತಿ ಆಯಿತು ಊರಲ್ಲಿ.
ಓ ಹೋ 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 ಹೋ.
ಜಾಸ್ತಿ ಆಯ್ತಲ್ಲ, ತಿರ್ಗಾ ವಾಪಸ್ ಕರ್ಕೋದ್ರು.
ಹಾಂ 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 ಕರ್ಕೊಬಂದ.
ಇದು ಹೋಗಲ್ಲಿ ಹೊಟ್ಟೋಗಿತ್ತು. ಯಾರು ಇತ್ತಿಲ್ಲಪ್ಪ ಊರಲ್ಲಿ, ಯಾರು ಇತ್ತಿಲ್ಲಪ್ಪ.
ಹಾಂ ಹಾಂ
ಫೋನ್ ಮಾಡಿದ್ರು ವಾಪಸ್ ಕರ್ಕೊಬಂದ್ರು.
ಬರ್ತೀನಿ ಅಂತ ಹೋದ್ರು ಸರು.
ಹಾಂ ಹಾಂ
ಅವ್ರ ಅಣ್ಣವನೇ ಅಣ್ಣ ಬಾ, ಅವ್ರ ಮಾವ ಬಂದು ಮಾವ
ಆಗ ಹೊಟ್ಟೆ ಬೇರೆ ಆದ್ರೆ ನಿಂತೋಯ್ತಲ್ಲ ಅಂದ್ಬಿಟ್ಟಿದ್ದ, ಹಂಗ ಮಾಡಿದ್ರು ಅಷ್ಟೇ, ಇನ್ನೇನು ಇಲ್ಲ.
ಹಾಂ 30,000 ರೂಪಾಯಿ ಇದ್ರೆ ಅಲ್ಲೇ ಅಡ್ಮಿಟ್ ಮಾಡ್ತಿದ್ರು.
ಇಷ್ಟೇ. ಅಯ್ಯೋ ನಮ್ಮಪ್ಪ ತಂದು ಕೊಡ್ತೀವಿ ಮಾಡ್ಕಪ್ಪ ಅಂದಿದ್ರು, ಆಗದಲ್ಲಪ್ಪ ಅವ್ರ ಮಕ್ಳು ಅಂತಾರಲ್ವಾ.
ಹಾಂ ಹಾಂ
ಹಿಂಗಾಗಿದೆ ಇಷ್ಟೇ ಕಣಪ್ಪ, ಇನ್ನೇನು ಹೊಡೆದಿರೋರೆಲ್ಲ
ಅವ್ನು ಮತ್ತೆ ಮನೆಗೆ ಬಂದಿದ್ದೆ ಪ್ರಾಬ್ಲಮ್ ಆಯಿತು.
ಆಯಿತು.
ಅವ್ನು ಹಾಸ್ಪಿಟ್ಲಿದ್ರೆ ಹುಷಾರಾಗ್ತಿದ್ನೇನೋ.
ಇದೇನೋ ಯಾರು ಗೊತ್ತಪ್ಪ, ದೇವ್ರುಗಳು ಗೊತ್ತು.
ಆಗದು ಆಗದು ಆಗದು.
ನಿಮ್ಗೆ ಎಷ್ಟೊತ್ತಲ್ಲಿ ಗೊತ್ತಾಯ್ತು ಅವ್ನು ಸತ್ತೋಗ್ಬಿಟ್ಟವನೆ ಅಂತ?
ಅಯ್ಯೋ ಸತ್ತೋಗರತ್ತ ಈಗ ಬೆಳಗ್ಗೆ ಹೇಳಿರೋದು ಬುದಿ.